ಸರ್ ನಮಸ್ಕಾರ. ಇವತ್ತಿನ ದಿನ social media YouTube channels heavy ಆಗೋಗ್ಬಿಟ್ಟಿದ್ದಾವೆ sir. ಅದರಲ್ಲಿ ಕೆಲವರು ಯಾವುದೋ ಒಂದು ವ್ಯಕ್ತಿ ಹೇಳಿಕೆ ಕೊಟ್ಟರೆ ಅದನ್ನು ಕೇಳಿಸ್ಕೊಂಡು ಅದನ್ನು ಕೇಳಿಸ್ಕೊಂಡು ಅದರಲ್ಲಿ ಏನಿದೆ ಅಂತ ತಿಳ್ಕೊಂಡು ಕೆಲವು ಆಪಾದನೆಗಳು ಮಾಡಬೇಕಾಗುತ್ತೆ. ಆದರೆ ಇವತ್ತಿನ ದಿನ ಏನು ಮಾಡ್ತಾಯಿದ್ದಾರೆ, ಏಕಾಏಕಿ ಅದ್ರ ಕೇಳಿಸ್ಕೊಳ್ದೇನೆ ಅವ್ರ ಮನ ಬಂದಂತೆ ಏನೋ ಪಾಪ್ಯುಲರು ಆಗೋಗ್ಬಿಡ್ಬೇಕು ಅನ್ನೋ ದೃಷ್ಟಿಯಿಂದ ಕೆಲವರು ಹೇಳಿಕೆಗಳು ಕೊಟ್ಟು ಸ್ಟೋರಿಗಳು ಮಾಡ್ತಾಯಿದ್ದಾರೆ. ಸರ್, ಅದು ಸರಿ ಅಂತೀರಾ? ಸರಿ ಅಂತೀರಾ? ನಾವು ತಪ್ಪು ಮಾಡ್ತೀವಿ, ನಾವು ಮನುಷ್ಯರೇ. ನಿಮಗೆ ಫುಲ್ ಅಧಿಕಾರ ಇದೆ, ಸೋಷಿಯಲ್ ಮೀಡಿಯಾ ಅವ್ರಿಗೆ, ಜರ್ನಲಿಸ್ಟ್ಗಳಿಗೆ ಯಾರು ಬೇಕಾದ್ರೂ ಟೀಕೆ ಟಿಪ್ಪಣಿಗಳು ಮಾಡ್ಬೋದು, ನಿಮ್ಗೆ ಇಷ್ಟ ಬಂದಾಗ ಮಾಡ್ಕೋಬೋದು, ಆದರೆ ಏನು ತಪ್ಪಿಲ್ಲ ತಪ್ಪಿಲ್ಲ. ನಾನು ಅದನ್ನು ನಿಮ್ಗೆ ಇದು ಮಾಡ್ತಾಯಿಲ್ಲ. ಮೊನ್ನೆ ದಿನ ಒಂದು ನಮ್ಮ ಚೇಂಬರ್ಗೆ ನಾವು ಏನು ನಡೆದಾಡೋ ದೇವ್ರು ಅಂತೀವಲ್ಲ, ಅಂಥ ವ್ಯಕ್ತಿ ನಮ್ಮ ಹತ್ರ ಬಂದಾಗ ಅವರು ಇಲ್ಲಿ ಇಲ್ಲ ಅಲ್ಲಿಲ್ಲ ಅಂತ ಎಲ್ಲಿ ಕಳಿಸ್ಬೇಕಾಗಿತ್ತ ನಾನು? ಸರ್ ಬಂದರು, ಒಂದು ದೂರು ಕೊಟ್ಟರು, ಅವ್ರಿಗೆ ಪ್ರತಿಕ್ರಿಯೆ ಕೊಟ್ಟೆ. ನಿಜ ನಾನೇನು ಹೇಳಿದ್ದೀನಿ ಅದರಲ್ಲಿ, ನಮ್ಮವರೇ ನಿಮ್ಮ ಪರ್ಮಿಷನ್ ಇಲ್ಲದೇ ನಿಮ್ಮ ಬಯೋಪಿಕ್ ಮಾಡೋದು ತಪ್ಪು, ಯಾರೇ ಆಗಿರಲಿ. ನೋಡಿಮ್ಮ, ನಮ್ಮ ಗಮನಕ್ಕೆ ಬಂದಿಲ್ಲ, ಬಂದಾಗ ಅದನ್ನು ಇತ್ಯರ್ಥ ಮಾಡ್ತೀವಿ, ಅದು ನಿಮ್ಮ ಪರ್ಮಿಷನ್ ಇಲ್ದಿರೋದ್ರಿಂದ ಅವ್ರು ಮಾಡೋಕ್ಕೆ ಬರೋದಿಲ್ಲ ಅಂತೇಳಿ ನಾನು ಅವ್ರಿಗೆ ತಿಳಿಸಿದ್ದೀನಿ. ಒಬ್ಬರು ವ್ಯಕ್ತಿ, ಪಾಪ್ಯುಲರ್ ವ್ಯಕ್ತಿ, ಏನಿವತ್ತು ಯೂಟ್ಯೂಬ್ ಚಾನಲ್ ಬಹುತೇಕ ನಮ್ಮ ಇಂಡಸ್ಟ್ರಿಗೆ ಅವರು ಸ್ಟೋರಿಗಳು ಮಾಡ್ತಾಯಿರ್ತಾರೆ, ಮಾಡಲಿ, ಸಂತೋಷ, ಅವ್ರ ಎತ್ತರಕ್ಕೆ ಬೆಳೀಲಿ, ನಾವು ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ನಾವು ಏನು ಹೇಳಿಕೆ ಕೊಟ್ಟಿರ್ತೋ ಅದು ಸರಿಯಾಗಿ ಪರಿಗಣಿಸಿ ಸರಿಯಾಗಿ ಪರಿಶೀಲನೆ ಮಾಡಿ ಅವ್ರು ಯೂಟ್ಯೂಬ್ಗಳಲ್ಲಿ ಹಾಕ್ಬೇಕಾಗಿ ಬರುತ್ತೆ. ಸ್ಟೋರಿ ಮಾಡ್ಬೇಕಾದ್ರೆ ನಿಮ್ಮ ಗಮನಕ್ಕಿರಲಿ ಸ್ವಾಮಿ, ನಿಮಗೆ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಯಾವುದ್ಯಾವುದೋ ತಪ್ಪು ದಾರಿ ಎಳೆಯೋದು ಬೇಡ. ಯಾವುದೋ ಬ್ಯಾಂಕಲ್ಲಿ ಲೋನ್ ತಗೊಂಡು ಯಾವುದೋ ನೋಡಿ ಇದು ಕೊಟ್ಟರೆ ಸರಿ ಇದೆ ಅಂತ ಕೇಳಿದ್ರಿ. ಅಧ್ಯಕ್ಷರು ಏನು ಮಾಡ್ತಾಯಿದ್ದಾರೆ, ಯಾವುದೋ ಚಾನಲ್ದು ಯಾವುದೋ ಚೇಂಬರಲ್ಲಿ ಮೆಂಬರ್ ಆಗಿರೋನ್ನ ಇಲ್ಲಿ ತಂದು ಅವ್ರದ್ದು ಪರಿಷ್ಕಾರ ಮಾಡ್ತೀವಿ ಅಂತ ಹೇಳಿದ್ರ. ನೋಡಿ ಸ್ವಾಮಿ, ತಪ್ಪು. ಅಮ್ಮವ್ರ ವಿಷಯದಲ್ಲಿ ಸಾಲುಮರ ತಿಮ್ಮಕ್ಕ ಅವರ ಹೆಸರಿನಲ್ಲಿ ನಾವು ಏನು ಹೇಳಿಕೆ ಕೊಟ್ಟಿದ್ದೀವಿ, ಏನು ಇತ್ಯರ್ಥ ಮಾಡಿದ್ದೀವಿ ಅಂದ್ರಲ್ಲ, ಟೋಟಲಿ ತಾವು ಹೇಳಿರೋದು ತಪ್ಪು. ನೀವು ನೋಡ್ಕೊಳ್ಳಿ ಬೇಕಾದ್ರೆ ನಾನು ಏನು ಮಾತಾಡಿದ್ದೀನಿ ಅಂತೇಳಿ ಅದನ್ನು ನಿಮ್ಗೆ ಕಳಿಸ್ಕೊಡ್ತೀನಿ. ಆದರೆ ಏಕಾಏಕಿ ಏನೋ ಆಪಾದನೆ ಮಾಡಿ ಏನೋ ಬರೆದು ಬಿಡೋದು, ಏನೋ ಸ್ಟೋರಿ ಮಾಡೋದು ಸರಿಯಲ್ಲ ಅಂತ ನನ್ನ ಅನಿಸಿಕೆ ಸ್ವಾಮಿ. ನೀವು ಬಹುತೇಕ ನಮ್ಮ ಇಂಡಸ್ಟ್ರಿಗೆ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಸ್ಟೋರಿಗಳೇ ಮಾಡ್ಕೊಂಡಿದ್ದೀರಿ. ನೀವು ಏನು ಇವತ್ತು ಮಾಡ್ತಾಯಿದ್ರಲ್ಲ, ಕೆಲವು ಕೆಲವ್ರಿಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಅವ್ರಿಗೆ ರೈಟ್ಸ್ ಇರತ್ತೆ, ಮಾಡಲಿ. ಇನ್ನೊಂದು ಯಾವುದೋ ಹೇಳಿದ್ರಿ, ಇನ್ನೊಂದು ಯಾವುದೋ ಅವ್ರಿಗೆ ಸಂಬಂಧಪಟ್ಟಿದ್ದೀರೋ ಬ್ಯಾನರು ಬೇರೆ ಎಲ್ಲೋ ಆಗಿರೋದು ಅಂತ ಹೇಳಿದ್ರಿ. ಅಲ್ಲಿ ಏನಾಗಿದೆ ಗೊತ್ತಾ ಸ್ವಾಮಿ, ನಮ್ಮ ಮಾಜಿ ಕಾರ್ಯದರ್ಶಿಗಳು, ನಮ್ಮ ಕೊಲೀಗ್ ಒಬ್ಬ ವ್ಯಕ್ತಿ ನಮ್ಮಲ್ಲಿ ಒಂದು ಸಿನಿಮಾ ಆಗಿದೆ, ನೀವು ಅದನ್ನು ಪೋಸ್ಟರ್ ಬಿಡುಗಡೆ ಮಾಡಿ ಅಂದರು. ನಾವೇನು ಅಂದ್ಕೊಂಡ್ವಿ, ನಮ್ಮಲ್ಲಿ ಮೆಂಬರ್ ಇರ್ತಾರೆ, ನಮ್ಮ ಕಾರ್ಯದರ್ಶಿಗಳು ಜೊತೆಗೆ ಬಂದಾಗ ನಾವು ನಮ್ಮಲ್ಲಿ ಆಗಿರ್ತಾರೆ ಅಂತೇಳಿ ಅದನ್ನು ಬಿಡುಗಡೆ ಮಾಡಿದ್ದು ನಿಜ. ಆದರೆ ಅವ್ರು ಎಲ್ಲೂ ಮೆಂಬರ್ ಆಗಿಲ್ಲ ಸ್ವಾಮಿ, ನಮ್ಮಲ್ಲಿ ಮೆಂಬರ್ ಆಗ್ತಾಯಿದ್ದಾರೆ, ಆಗಿದ್ದಾರೆ. ಅಂಥವೆಲ್ಲ ನೀವು ಎತ್ತು ತೋರಿಸ್ಬಿಟ್ಟು ಅದು ಎಷ್ಟು ಸರಿ ಇದು ಎಷ್ಟು ಸರಿ ಅಂತ ತಾವು ಕೇಳ್ತಿರಲ್ಲ, ನಿಮ್ಮ ಮನಸಾರು ಒಪ್ಪುತ್ತಾ? ನೋಡ್ಕೊಳ್ಳಿ ಸ್ವಾಮಿ, ಇದನ್ನು ತಪ್ಪಾಗತ್ತೆ. ಇವತ್ತು ಯೂಟ್ಯೂಬ್ ಚಾನಲ್ಸ್ ಆಗ್ಬೋದು, ಸೋಷಿಯಲ್ ಮೀಡಿಯಾ ಆಗ್ಬೋದು, ಎಲ್ಲ ರೀತಿಯ ಏನು ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಅವರೆಲ್ಲ ಇದು ಕೆಲವು ಕೆಲವು ಇದಿಟ್ಕೊಳ್ಳಿ, ನೇರ ದಿಟ್ಟ ನಿರಂತರ, ನಾವು ಮಾಧ್ಯಮದವರು ತಪ್ಪೇ ಮಾಡಲ್ಲ, ನಾವು ನಿಷ್ಠೆಯಿಂದ ಹೇಳಿಕೆಗಳು ಕೊಡ್ತೀವಿ ಅಂತ ಹೇಳ್ತಿರಲ್ಲ, ಅದನ್ನು ನೀವು ಪರಿಶೀಲನೆ ಮಾಡ್ಕೊಳ್ಳಿ ಸ್ವಾಮಿ. ದಯವಿಟ್ಟು ಏಕಾಏಕಿ ಏನೋ ಒಬ್ಬರ ಮೇಲೆ ಇನ್ನೊಂದು ಥರ ಅವಹೇಳನ ಮಾತುಗಳು ಆಡೋದು ಸರಿಯಲ್ಲ ಅಂತೇಳಿ, ನೀವು ಮೀಡಿಯಾದಲ್ಲಿ ಬಿಡೋ ಇದು ಸೋಷಿಯಲ್ ಮೀಡಿಯಾದಲ್ಲಿ ಬಿಡೋದು ಸರಿಯಲ್ಲ ಅಂತೇಳಿ ನೀವೇನು ಒಂದು ಮೆಸೇಜ್ ಕೊಡ್ತೀರಲ್ಲ, ಅದು ನಿಮ್ಮ ಪ್ರೇಕ್ಷಕರ ದೇವ್ರುಗಳಿಗೆ. ನಮ್ಮ ರಾಜಣ್ಣ ಹೇಳ್ತಾಯಿದ್ರು, ನಾವು ನಮ್ಮ ಪ್ರೇಕ್ಷಕರು ಬಂದು ನಮ್ಮ ದೇವ್ರುಗಳು ಅಂತ ಇದ್ರು. ನೀವು ತಪ್ಪು ದಾರಿಗೆ ಎಳೆಯೋ ಥರ ನಿಮ್ಮ ಪ್ರೇಕ್ಷಕರಿಗೆ ಮಾಡಬೇಡಿ ಅಂತೇಳಿ ಈ ಮೂಲಕ ತಮ್ಮನ್ನ ಸವಿನಯವಾಗಿ ನಾನು ವಿನ ವಿನಂತಿ ಮಾಡ್ಕೊತಾ ಇದ್ದೀನಿ. ಇನ್ನು ಮುಂದೆ ಯಾರು ಸರಿಯಾದ ರೀತಿಯಲ್ಲಿ ನೀವು ಹೇಳಿಕೆಗಳು ಕೊಡಿ ಅಂತೇಳಿ, ನಿಮ್ಮ ಸ್ಟೋರಿ ಮಾಡಿ ಅಂತೇಳಿ ನಾನು ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.